ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು low A M H ಇದ್ದರೆ ಯಾವೆಲ್ಲ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ತವೆ ಅನ್ನೋದರ ಬಗ್ಗೆ ಡೀಟೇಲ್ಸಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಎ ಎಮ್ ಎಚ್ ಅಂದರೆ ಆ್ಯಂಟಿ ಮುಲೇರಿಯನ್ ಹಾರ್ಮೋನ್ ಅಂತ ಹೇಳಿ ಇದ್ರ ಬಗ್ಗೆ ನಾನು ಡೀಟೇಲ್ಸ್ ಆಗಿ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ. ಅದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ just low A M H ಇದ್ದರೆ ಯಾವೆಲ್ಲ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ತವೆ ಅನ್ನೋದನ್ನು ಮಾತ್ರ ತಿಳಿಸ್ಕೊಡ್ತೀನಿ. ನಾವು ರಫಾಗಿ ಹೇಳೋದಾದರೆ ಈ ಒಂದು ಎ ಎಮ್ ಎಚ್ ಅಂದರೆ ನಿಮ್ಮ ಅಂಡಾಶಯದಲ್ಲಿರುವ ಫಾಲಿಕಲ್ಸ್ಗಳು ಎಷ್ಟಿದಾವೆ ಅಂತ ಹೇಳಿ. ಫಾಲಿಕಲ್ಸ್ ಅಂದರೆ ನಿಮ್ಮ ಅಂಡಾಶಯದಲ್ಲಿರುವ ಕಿರುಚೀಲಗಳು, ಇದರೊಳಗೆ ಮೊಟ್ಟೆಗಳು ಬೆಳೆಯುವಂಥದ್ದು. ಈ ಒಂದು ಫಾಲಿಕಲ್ಸ್ಗಳು ಕಮ್ಮಿ ಆದಾಗ ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ ಅನ್ನೋದಾದರೆ, ಮೊದಲನೇದಾಗಿ ಫಸ್ಟ್ ಆಫ್ ಆಲು ಇದಕ್ಕೆ ಪರ್ಟಿಕ್ಯುಲರಾಗಿ ಯಾವುದೇ ಒಂದು ರೀಸನ್ ಇರೋದಿಲ್ಲ. ಮತ್ತು ಇನ್ನೊಂದು ಸಿಂಪ್ಟಮ್ಸು ಏನಂತ ಹೇಳಿದರೆ, ಹಾರ್ಮೋನ್ ಇಂಬ್ಯಾಲೆನ್ಸಿಂದ ನಿಮಗೆ low A M H ಕಾಣಿಸ್ಕೊಳ್ಳುವ ಸಾಧ್ಯತೆ ಇರುತ್ತೆ. ಮತ್ತು ನಿಮಗೆ low A M H ಆದಾಗ ಮೂಡ್ ಸ್ವಿಂಗ್ಸ್ ಆಗತ್ತೆ, ನಿಮ್ಮ ಮೂಡಲ್ಲಿ ವೇರಿಯೇಷನ್ ಆಗುತ್ತೆ. ಒಂದು ಸರಿ ನೀವು ಹ್ಯಾಪಿಯಾಗಿದ್ದರೆ ಇನ್ನೊಂದು ಸರಿ ನೀವು ತುಂಬ ಕೋಪಗೊಳ್ತೀರ. ಮತ್ತು ನಿಮಗೆ ಸೆಕೆ ಸೆಕೆ ಆದ ಒಂದು ಅನುಭವ ಆಗುತ್ತೆ, ತುಂಬ ಒಂಥರ ಸೆಕೆ ಆಗ್ತಾ ಇರುತ್ತೆ. ನೆಕ್ಸ್ಟ್ ನಿಮಗೆ ನೈಟಲ್ಲಿ ನೀವು ತುಂಬ ಸ್ವೆಟ್ ಆಗ್ತೀರ, ಬೆವರ್ತೀರ ನೈಟ್ ಸಮಯದಲ್ಲಿ ಎಕ್ಸ್ಪೆಷಲಿ. ಮತ್ತು ಇನ್ನು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ, low A M H ಇದ್ದವರಿಗೆ ಹೆವಿ ಬ್ಲೀಡಿಂಗ್ ಅಥವಾ ಲೈಟ್ ಬ್ಲೀಡಿಂಗು ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಿಗೆ ಇರ್ರೆಗ್ಯುಲರ್ ಪೀರಿಯಡ್ ಕಾಣಿಸ್ಕೊಳ್ಬೋದು. ಅಂದರೆ ನಿಮಗೆ ಮಂತ್ಲಿ ಮಂತ್ಲಿಯಾಗಿ ಕರೆಕ್ಟಾಗಿ ಪೀರಿಯಡ್ ಆಗೋದಿಲ್ಲ. ಇನ್ನು ಕೆಲವರಿಗೆ ಒಂದು ಎರಡು ದಿನ ಪೀರಿಯಡ್ ಆಗ್ಬೋದು, ಅಥವಾ ಇನ್ನು ಕೆಲವರಿಗೆ ಏನಾಗ್ಬೋದು, ತಿಂಗಳಲ್ಲಿ ಎರಡು ಸರಿನೂ ಪೀರಿಯಡ್ ಆಗ್ಬೋದು, ಅಥವಾ ಎರಡು ತಿಂಗಳು ಬಿಟ್ಟು ಮೂರು ತಿಂಗಳು ಬಿಟ್ಟು ಈ ಥರ ಬ್ಲೀಡಿಂಗಲ್ಲಿ ನಿಮಗೆ ವೇರಿಯೇಷನ್ ಆಗ್ಬೋದು. ಮತ್ತು ನಿಮಗೆ ಇನ್ನೊಂದು ಲಕ್ಷಣ ಏನು ಕಾಣಿಸ್ಕೊಳ್ಬೋದು ಅಂತ ಹೇಳಿದರೆ, ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಕನ್ಸೀವ್ ಆಗಲಿಕ್ಕೆ ಕಷ್ಟ ಆಗುತ್ತೆ. ಯಾಕಂತ ಹೇಳಿದರೆ ಎ ಎಮ್ ಎಚ್ ಲೆವೆಲ್ಲು ಕಮ್ಮಿ ಇರೋದ್ರಿಂದ ಈ ಒಂದು ಸಮಸ್ಯೆ ನಿಮ್ಮಲ್ಲಿ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ, ಒಂದು ವೇಳೆ ಅವರು ಪ್ರೆಗ್ನೆಂಟ್ ಆದರೆ ರಿಪೀಟಾಗಿ ಅವರಲ್ಲಿ ಮಿಸ್ಕ್ಯಾರೇಜ್ ಅಂದರೆ ಅಬಾರ್ಷನ್ ಆಗ್ತಾ ಇರ್ಬೋದು.
ಯಾಕೆ ಈ ಥರ ರಿಪೀಟಾಗಿ ನಿಮಗೆ ಮಿಸ್ಕ್ಯಾರೇಜ್ ಆಗ್ತಾ ಇದೆ ಅಂತ ಹೇಳಿದರೆ, ಎಗ್ಗಿನ ಕ್ವಾಲಿಟಿ ತುಂಬ ಪೂರ್ ಆಗ್ಬೋದು ಮತ್ತು ಕ್ವಾಂಟಿಟಿನೂ ಕೂಡ ತುಂಬ ಕಮ್ಮಿ ಆಗಿರೋದ್ರಿಂದ ಈ ರೀತಿ ಆಗುವ ಸಾಧ್ಯತೆ ಇರುತ್ತೆ. ಇನ್ನೊಂದು ಒವೇರಿಯನ್ ಡಿಸ್ಫಂಕ್ಷನ್, ಅಂದರೆ ನಿಮ್ಮ ಅಂಡಾಶಯಗಳು ಸರಿಯಾಗಿ ಕೆಲಸ ಮಾಡದೇ ಇರೋದು ಮತ್ತು ನಿಮಗೆ ಲೈಂಗಿಕತೆಯಲ್ಲಿ ಆಸಕ್ತಿ ಕಡಿಮೆಯಾಗುವಂಥದ್ದು. ಯಾರಿಗೆ A M H level ಕಮ್ಮಿ ಆಗ್ತಾ ಇದೆ ಅಂಥವರಲ್ಲಿ ಲೈಂಗಿಕ ಆಸಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ನಿಮಗೆ ಇನ್ನು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ, low A M H ಇದ್ದವರಿಗೆ ನಿಮಗೆ ಸ್ಲೀಪಿಂಗ್ ಅಂದರೆ ನಿಮಗೆ ನಿದ್ರೆ ಮಾಡಲಿಕ್ಕೂ ಕೂಡ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಅವರಿಗೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ನಿದ್ದೆ ಬರ್ತಾ ಇರೋದಿಲ್ಲ. ಇನ್ನೊಂದು ಅರ್ಲಿ ಆನ್ಸೆಟ್ ಆಫ್ ಮೆನಪಾಸ್, ಅಂದರೆ ಯಾರಿಗೆಲ್ಲ ಎ ಎಮ್ ಎಚ್ ಲೆವೆಲ್ಲು ತುಂಬ ಕಡಿಮೆ ಇದೆ ಅಂಥವರಿಗೆ ಋತುಬಂಧದ ದಿನಗಳು ಹತ್ತಿರ ಆಗ್ತಾ ಇದೆ ಅಂತ ಹೇಳಿ ಅರ್ಥ. ಇನ್ನೊಂದು ಎ ಎಮ್ ಎಚ್ ಲೆವೆಲ್ಲು ತುಂಬ ಕಡಿಮೆ ಆಗ್ತಾ ಇದ್ದವರಲ್ಲಿ ವಜೈನಲ್ ಡ್ರೈನೆಸ್ ಕೂಡ ಕಾಣಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ನಿಮಗೆ ಇವೆಲ್ಲ ಲಕ್ಷಣಗಳು ಕಂಡು ಬಂದಲ್ಲಿ ನೀವು ಒಮ್ಮೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ನಿಮ್ಮ ಎ ಎಮ್ ಎಚ್ ಲೆವೆಲು ಎಷ್ಟಿದೆ ಅಂತ ಹೇಳಿ ಟೆಸ್ಟ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ಎಕ್ಸ್ಪೆಷಲಿ ನೀವೇನಾದರೂ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಾಯಿದ್ರೆ ಈ ಟೆಸ್ಟ್ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ ಫ್ರೆಂಡ್ಸ್. ಒಂದು ವೇಳೆ ತುಂಬ low A M H ಇದ್ದರೆ ಕನ್ಸೀವ್ ಆಗಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೀವು ಒಮ್ಮೆ ಭೇಟಿ ಮಾಡಿ ಟೆಸ್ಟ್ ಮಾಡೋದು ತುಂಬಾ ಒಳ್ಳೆಯದು. ನಿಮ್ಮ ಪೀರಿಯಡಲ್ಲಿ ತುಂಬ ಇರ್ರೆಗ್ಯುಲರ್ ಇದೆ ಅಂತ ಹೇಳಿದರೆ, ನೀವು ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಾಯಿದ್ದು ನಿಮಗೆ ರಿಪೀಟೆಡ್ ಆಗಿ ಮಿಸ್ಕ್ಯಾರೇಜ್ ಆಗ್ತಾಯಿದ್ರೆ, ನೆಕ್ಸ್ಟ್ ಪ್ಲ್ಯಾನ್ ಮಾಡೋಕ್ಕಿಂತ ಮುಂಚೆ ನೀವು ಒಮ್ಮೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ವಿಚಾರಿಸೋದು ತುಂಬಾ ಮುಖ್ಯ ಆಗುತ್ತೆ ಫ್ರೆಂಡ್ಸ್. ಹಾಗಂತ ಹೇಳಿ low A M H ಇದ್ದವರಿಗೆ ಪ್ರೆಗ್ನೆಂಟ್ ಆಗೋದಿಲ್ಲ ಅಂತೇಳಿ ಅರ್ಥ ಅಲ್ಲ. I V F ನಂತಹ ಪ್ರೊಸೀಜರ್ ಮಾಡಿಸಿಕೊಳ್ಳುವುದರ ಮೂಲಕ ತಾಯಿಯಾಗುವ ಕನಸನ್ನು ನೀವು ನನಸು ಮಾಡ್ಕೊಳ್ಬೋದು. ಆದರೆ ಈ ಒಂದು ಪ್ರೊಸೀಜರ್ ಸ್ವಲ್ಪ ಕಾಸ್ಟ್ಲಿ ಆಗಿರೋದ್ರಿಂದ ಇದರ ಬಗ್ಗೆ ನೀವು ಡೀಟೇಲ್ಸಾಗಿ ಡಾಕ್ಟ್ರನ್ನ ಜೊತೆಗೆ ನೀವು ಡಿಸ್ಕಸ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನೀವು ಒಂದು ವೇಳೆ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಾಯಿದ್ರೆ ನೀವು ತರ್ಟಿ ಫೈವ್ ಇಯರ್ಸ್ ದಾಟೋದ್ರ ಒಳಗೆ ನೀವು ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡೋದು ತುಂಬಾ ಒಳ್ಳೆಯದು. ಏಜ್ ಆಗ್ತಾ ಹೋದಂಗೆ ಎ ಎಮ್ ಎಚ್ ಲೆವೆಲ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲೆ ನಿಮಗೆ ಕನ್ಸೀವ್ ಆಗಲಿಕ್ಕೂ ಕೂಡ ಕಷ್ಟ ಆಗುತ್ತೆ ಮತ್ತು ನಿಮಗೆ ಟೈಮು ಕೂಡ ಇಲ್ದೇನೂ ಇರ್ಬೋದು. ಅದಕ್ಕಿಂತ ಮುಂಚೆ ನೀವು ಒಂದು ಎ ಎಮ್ ಎಚ್ ಟೆಸ್ಟ್ ಮಾಡ್ಕೊಂಬಿಟ್ರೆ ನಿಮಗೆ ಒಂದು ಐಡಿಯಾ ಸಿಗುತ್ತೆ, ನಿಮಗೆ ಟೈಮ್ ಉಂಟಾ ಅಥವಾ ಇಲ್ಲ ಅನ್ನೋದು ಒಂದು ಐಡಿಯಾ ಸಿಗುತ್ತೆ. ಸೊ ಹಾಗಾಗಿ ನೀವು ಒಂದು ವೇಳೆ ಪ್ರೆಗ್ನೆನ್ಸಿ ಪ್ಲ್ಯಾನನ್ನು ನೆಕ್ಸ್ಟ್ ನೀವು ಮುಂದೂಡಬೇಕು ಅಂತ ಹೇಳಿದರೆ ಈ ಒಂದು ಟೆಸ್ಟ್ ಮಾಡಿ ನಂತರ ನೀವು ಡಿಸೈಡ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.